ಶನಿ ವಿವಾದ, ಕಾರ್ತಿಕ್ಗೆ ಕಿಚ್ಚನ ಖಡಕ್ ಕ್ಲಾಸ್. ಬಿಗ್ ಬಾಸ್ ಮನೆಯಲ್ಲಿ ಶನಿ ಅಂದಿದ್ಯಾರು ಎಂಬ ಟಾಪಿಕ್ಗೆ ತೆರೆ ಬಿದ್ದಿದೆ. ಕಾರ್ತಿಕ್ಗೆ ಶನಿ ಕಾಟ ತಪ್ಪಿಲ್ಲ. ಅದ್ಯಾವ ಗಳಿಗೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನವಗ್ರಹಗಳು ಈ ಮನೆಯ ಶನಿ ಯಾರು ಎಂಬ ಪ್ರಶ್ನೆಯನ್ನ ಕಾರ್ತಿಕ್ ಕೇಳಿದ್ರು. ಆಗ್ಲಿಂದ ಅವ್ರ ಮೇಲೆ ಶನಿಯ ವಕ್ರ ದೃಷ್ಟಿ ಬಿದ್ದುಬಿಟ್ಟಿದೆ. ಕಳೆದ ವಾರಾಂತ್ಯದಲ್ಲಿ ಶನಿ ಟಾಪಿಕ್ ಎಸ್ ನೋ ರೌಂಡ್ ನಲ್ಲಿ ಬಂದಿತ್ತು. ಈ ವೀಕೆಂಡ್ ನಲ್ಲಿ ಅದೇ ಟಾಪಿಕ್ ಮತ್ತೆ ಚರ್ಚೆಯಾಗಿದೆ. ತನ್ನ ತಪ್ಪನ್ನ ವರ್ತೂರ್ ತಲೆ ಕಟ್ಟೋಕ್ ಹೋದ ಕಾರ್ತಿಕ್ಗೆ ಕಿಚ್ಚ ಕಿವಿ ಹಿಂಡಿದ್ದಾರೆ. ಈ ಮನೆಯ ಶನಿ ಸಂಗೀತ ಅಂತ ಹೇಳಿದ್ದು ವರ್ತೂರ್ ಸಂತೋಷ್, ನಾನಲ್ಲ ಅಂತ ಕಾರ್ತಿಕ್ ವಾದಿಸಿದ್ರು. ಸರಿಯಾಗಿ ನೆನ್ಪಿಲ್ಲ ಅಂತಲೂ ಹೇಳಿದ್ರು. ಹೀಗಿರುವಾಗ್ಲೇ ನೀವ್ ಹೇಳಿದ್ರಿ ಕಾರ್ತಿಕ್ ಅಂತ ಕಿಚ್ಚ ಸುದೀಪ್ ನೇರವಾಗಿ ಬಾಣ ಬೀಸಿದ್ರು. ಪರಿಣಾಮ ಕಾರ್ತಿಕ್ ಕ್ಷಮೆ ಕೇಳಿದ್ರು. ಕಿಚ್ಚನ ಪಂಚಾಯಿತಿಯಲ್ಲಿ ಶನಿ ಟಾಪಿಕ್ ಬಗ್ಗೆ ಸ್ಪಷ್ಟನೆ ಸಿಕ್ಕಿದೆ. ಸುದೀಪ್, ವರ್ತೂರ್ ಅವರೇ ಕಾರ್ತಿಕ್ ಅವ್ರನ್ನ ನಾಮಿನೇಟ್ ಮಾಡ್ತೀರಿ, ಅದಕ್ಕೆ ನೀವು ಕೊಟ್ಟ ಕಾರಣ ಯಾರಿಗೂ ಅರ್ಥ ಆಗ್ತಿಲ್ಲ, ವಿವರಿಸಿ ಅಂತ ಹೇಳ್ತಾರೆ. ಆಗ ಕಾರ್ತಿಕ್ ಸಂಗೀತಾಗೆ ಶನಿ ಅಂದಿರೋ ಬಗ್ಗೆ ವರ್ತೂರ್ ಕ್ಲಾರಿಟಿ ಕೊಡ್ತಾರೆ. ಆಗ ಕಾರ್ತಿಕ್ ತಾವು ಹೇಳಲೇ ಇಲ್ಲ ಅಂತ ವಾದಿಸ್ತಾರೆ. ನೀವು ಹೇಳಿದ್ರಿ ಕಾರ್ತಿಕ್, ಕೆಲವು ಬಾರಿ ಮರ್ತಿರ್ಬೋದು, ವರ್ತೂರ್ ಸಂತೋಷ್ ಅವರಲ್ಲಿ ಒಳ್ಳೆ ಸ್ಪರ್ಧೆ ಕೂಡ ಇದ್ದಾರೆ, ಅವ್ರ ಬಗ್ಗೆ ತಮಾಷೆ ಮಾಡ್ಬೋದು, ಆದ್ರೆ ಅವರಲ್ಲಿ ಮುಗ್ಧತೆ ಇದೆ, ಮಾಡಿದ್ದನ್ನ ಒಪ್ಕೊಳ್ಳೋ ಮುಗ್ಧತೆ ಅವರಲ್ಲಿ ಇದೆ. ಇವತ್ತು ಅವ್ರ ಮೇಲೆ ಅಪವಾದ ಹಾಕ್ತಿದ್ರೆ ನಾನ್ ಸುಮ್ನಿರೋಕ್ಕಾಗಲ್ಲ. ಸಾಮಾನ್ಯವಾಗಿ ನಾನು ಯಾವ್ದಕ್ಕೂ ಇಂಟರ್ಫಿಯರ್ ಆಗಲ್ಲ. ನೀವ್ ಹೇಳಿದ್ರಿ ಹೇಳಿಲ್ಲ ಅಂತ ನಾನು ಮಾತಾಡಿಲ್ಲ, ಇವತ್ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಆ ಮನುಷ್ಯನಲ್ಲಿ ಇನ್ನೋಸೆನ್ಸ್ ಇದೆ, ಅದನ್ನ ಅಪ್ರಿಶಿಯೇಟ್ ಮಾಡ್ತೀನಿ. ಕಿಚನ್ ನಲ್ಲಿ ನೀವ್ ಆ ಮಾತನ್ನ ಹೇಳಿದ್ದು ಸತ್ಯ ಅಂತಾರೆ ಕಿಚ್ಚ. ಕಾಮೆಂಟ್ಸ್ ತಮಾಷೆ ನಡಿಬಹುದು, ಅವತ್ತವರು ಬೇರೆ ಮಾತಾಡ್ತಾ ಇದ್ರು, ಹೇಳಿದ್ದುಂಟು. ಆದ್ರೆ ಈ ಲೈನ್ ಹೇಳಿದ್ದು ನೀವು, ಅವರಲ್ಲ. ಇದನ್ನ ಬಹಿರಂಗವಾಗಿ ನಾನು ಹೇಳ್ತಾ ಇರೋದು ನಿಮ್ಮನ್ನ ಡಿಮೋಟಿವೇಟ್ ಮಾಡೋಕಲ್ಲ. ಹಾಗಂತ ಇನ್ನೊಬ್ಬ ವ್ಯಕ್ತಿ ವ್ಯಕ್ತಿತ್ವದಲ್ಲಿ ಕೆಳಗ್ ಹೋಗೋದನ್ನ ಬಿಡೋಕು ಸಾಧ್ಯ ಇಲ್ಲ. ನನ್ನ ಉಪಸ್ಥಿತಿಯಲ್ಲಿ ಇನ್ನೊಬ್ಬ ವ್ಯಕ್ತಿ ಮೇಲೆ ಅಪವಾದ ಬಂದಾಗ it matter. ನಿಮ್ಮನ್ನ ಅಪರಾಧಿ ಸ್ಥಾನದಲ್ಲಿ ಕೂರಿಸ್ಬೇಕು ಅಂತಲ್ಲ, ಇನ್ನೊಬ್ಬರ ಮೇಲೆ ಆರೋಪ ಮಾಡಿದಾಗ ನಾನು ಮಧ್ಯ ಬರ್ಬೇಕಾಗತ್ತೆ ಅಂತ ಸುದೀಪ್ ಮಾತಾಡಿದ್ರು. ಸಾರಿ ವರ್ತೂರ್, ನನಗೆ ಜ್ಞಾಪಕ ಇಲ್ಲ ಅಂತ ಕಾರ್ತಿಕ್ ಹೇಳಿದ್ರು. ಈ ಮಧ್ಯ ಶನಿ ಅಪಶಕುನ ಎಲ್ಲ ನಾನೇ ಈ ಮನೆಯಲ್ಲಿ ಅಂತ ಸಿಟ್ನಲ್ಲಿ ಹೇಳ್ತಾ ಸಂಗೀತ ಎದ್ದು ಹೊರಟ್ರು. ಸಂಗೀತ ಅವರೇ, ನನ್ನ ಮಾತಿನ ಅರ್ಥ ಅದಾಗಿರ್ಲಿಲ್ಲ ಅಂತ ಕಾರ್ತಿಕ್ ಹೇಳ್ತಾ ಇದ್ರು. ಸಂಗೀತ ಕೇಳಿಸ್ಕೊಳ್ಳಿಲ್ಲ. ಎಷ್ಟು ದಿನ ಇಬ್ರು ಜಗಳ ಆಡ್ತಲೇ ಬಂದ್ರು. ಆದ್ರೆ ಶನಿ ಅಂತ ಹೇಳಿದ ಮ್ಯಾಟ್ರು ಹೇಳಿದ ಮೇಲೆ ಸಂಗೀತ ಇನ್ನುಳಿದ ದಿನ ಅದ್ ಹೇಗ್ ರಿಯಾಕ್ಟ್ ಮಾಡ್ತಾರೋ ಗೊತ್ತಿಲ್ಲ. Digital desk, public music.